ಏನು ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಿಂಡಳ್ಳಿ ಗ್ರಾಮ ಅಂತಿದೆ. ಅದರಲ್ಲಿ ಸರ್ವೆ ನಂಬರ್ ಒಂದರಲ್ಲಿ ಮೂವತ್ತು ಎಕರೆ ಜಮೀನಿದೆ. ಮೂವತ್ತು ಎಕರೆ ಜಮೀನಲ್ಲಿ ಕೆಲವರೆಲ್ಲ ಮನೆಗಳು ಕಟ್ಕೊಂಡು ಅರ್ಜಿ ಹಾಕ್ಕೊಂಡು ಮನೆಗಳು ಕಟ್ಕೊಂಡಿದ್ದಾರೆ.
ಅಲ್ಲ, ಅವರು ಅವ್ರ ಜಮೀನಲ್ಲಿ ಅವ್ರ ಜಮೀನು ಕಟ್ಕೊ
ಆ ಅಕ್ಕ ಅಲ್ಲ ಅಲ್ಲ ಗೌರ್ಮೆಂಟ್ ಜಾಗದಲ್ಲಿ ಮನೆಗಳು ಕಟ್ಟಿದ್ದಾರೆ. ಅಕ್ರಮ ಸಕ್ರಮದಲ್ಲಿ ಅರ್ಜಿ ಹಾಕ್ಕೊಂಡಿದ್ದಾರೆ. ನಿರ್ಗತಿಕರಿಗೆ ಅಕ್ರಮ ಸಕ್ರಮದಲ್ಲಿ ಅರ್ಜಿ ಹಾಕ್ಕೊಂಡು ಮನೆಗಳು ಕೊಡೋಂಥ ಅವಕಾಶ ಇದೆ ಸರ್ಕಾರದಲ್ಲಿ. ಇವ್ರೇನು ಮಾಡಿದ್ದಾರೆ ಅಂದರೆ ಮೂರು ಫ್ಲೋರು ನಾಲ್ಕು ಫ್ಲೋರ್ ಕಟ್ಟಿದ್ದಾರೆ. ಎಲ್ಲ ಬಲಿಯಾಡ್ರೆ ಹಾಕ್ಕೊಂಡಿದ್ದಾರೆ. ಬಡವ್ರಿಗೆ ಯಾರಿಗೂ ಕೊಟ್ಟಿಲ್ಲ. ಆ ಬಲಿಯಾಡ್ರೆ ಮೂರು ಫ್ಲೋರ್ ನಾಲ್ಕು ಫ್ಲೋರ್ ಕಟ್ಕೊಂಡು ಎಲ್ಲ ಬಾಡಿಗೆಗಳು ಕೊಟ್ಕೊಂಡಿದ್ದಾರೆ. ಇದ್ದವರಿಗೆ ಅವ್ರಿಗೆ ಇವ್ರಿಗೆ ಎಲ್ಲ ಬಾಡಿಗೆಗಳು ಕೊಟ್ಕೊಂಡು ಕಂಪ್ನಿಗಳು ಅವ್ರಿಗೆ ಅವ್ರಿಗೆ ಏನು ಕೈ ಕೊಡ್ಬೇಕು ಇವರು? ಯಾರು ಇಲ್ಲಿ ಯಾರು ನಿರ್ಗತಿಕ ಇದ್ದಾರೋ ಅವ್ರಿಗೆ ಕೊಡಬೇಕಾಗಿತ್ತು. ಇದನ್ನು ಮೊನ್ನೆ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಎ ಸಿ ಮೇಡಮ್ಮು ಮತ್ತು ನಮ್ಮ ಮಾಲೂರು ತಹಸೀಲ್ದಾರರು ಇದನ್ನು ಪರಿಶೀಲನೆ ಮಾಡಿ ಇದ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು.
ಅಲ್ಲ, ಯಾರಿಗಾದ್ರೂ ಮನವಿ ಕೊಟ್ಟಿದ್ದೀರಾ?
ನಾವು ಮನವಿ ಮುಂದಿನ ದಿನಗಳಲ್ಲಿ ಕೊಡ್ತೀವಿ. ಇವ ಇವತ್ತು ನಮ್ಮ ಗಮನಕ್ಕೆ ಬಂತಿದ್ದು, ಅದಕ್ಕೆ ನಾವು ಇವತ್ತು ಬಂದು ನಾವು ಭೇಟಿ ಕೊಟ್ಟಿದ್ವಿ. ಮುಂದಿನ ದಿನಗಳಲ್ಲಿ ಕಾನೂನು ಕ್ರಮ ಕೈಗೊಳ್ತಿರೋ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಅದು ಮುಂದಿನ ದಿನಗಳಲ್ಲಿ ಇನ್ನು ಅದು ಹೋರಾಟ ಮಾಡೋದೇನಾದರೂ ಮಾಡ್ತೀವಿ. ನಾವು ಮನೆ ಜಿಲ್ಲಾಧಿಕಾರಿಗಳು ಮನವಿ ಕೊಡ್ತೀವಿ.
ಅಲ್ಲ, ಅಷ್ಟು ರಾಜಾರೋಷವಾಗಿ ಕಟ್ಕೋಬೇಕು ಅಂದ್ರೆ ಯಾರಾದರೂ ಅಧಿಕಾರಿಗಳು?
ನೋಡಿ, ಮೂರು ಫ್ಲೋರ್ ನಾಲ್ಕು ಫ್ಲೋರ್ ಕಟ್ಟಿದ್ದಾರೆ. ನೋಡಿ, ನೀವೇ ನೋಡ್ಬೋದು. ಮೂರು ಫ್ಲೋರ್ ನಾಲ್ಕು ಫ್ಲೋರ್ ಕಟ್ಕೊಂಡು ಬಾಡಿಗೆಗಳು ಕೊಟ್ಟಿದ್ದಾರೆ. ನಿರ್ಗತಿಕರಿಗೆ ಮನೆಗಳು ಕೊಡೋದು ಅಕ್ರಮ ಸಕ್ರಮದಲ್ಲಿ ಅವಾಗ ಅವಕಾಶ ಇದೆ. ಬಡವ್ರಿಗೆ ಯಾರಿಗೂ ಕೊಟ್ಟಿಲ್ಲ ನಿವೇಶನಗಳು, ಎಲ್ಲ ಬಲಿಯಾಡ್ರಿಗೆ ಕೊಟ್ಟಿದ್ದಾರೆ. ಇದನ್ನು ಮೊನ್ನೆ ಜಿಲ್ಲಾಧಿಕಾರಿಗಳು ಪರಿಶೀಲನೆ ಮಾಡಿ, ಸ್ಥಳ ಪರಿಶೀಲನೆ ಮಾಡಿ ಯಾರು ನಿರ್ಗತಿ ಇದ್ದಾರೆ, ನಿಜವಾದ ನಿರ್ಗತಿ ಯಾರಿದ್ದಾರೋ ಅವರಿಗೆ ಅದನ್ನು ಸ್ಯಾಂಕ್ಷನ್ ಮಾಡಬೇಕು. ಇಲ್ಲಾಂದರೆ ಸರ್ಕಾರ ಅವ್ರ ವಶಕ್ಕೆ ತಗೊಳ್ಳಿ ಅದನ್ನು ಅಂತ ನಾವು ಇದು ಮಾಡ್ತೀವಿ.
ಅಲ್ಲ, ಆಲ್ಮೋಸ್ಟ್ ಕಟ್ಕೊಂಡ್ಬಿಟ್ಟಿದಾರಲ್ಲ, ಹೆಂಗ್ ವಶಕ್ಕೆ ತಗೊಳ್ಳೋದು?
ಕಟ್ಕೊಂಡ್ಬಿಟ್ಟಿದ್ದಾರೆ. ಅವ್ರ ಮೇಲೆ ಈಗ ನೋಟಿಸ್ ಕೊಟ್ಟು ಒಂದು ಒಂದು ನೋಟಿಸ್ ಕೊಡಲಿ ಅವ್ರಿಗೆ, ಯಾವ ಆಧಾರದ ಮೇಲೆ ಕಟ್ಕೊಂಡಿದ್ದಾರೋ ನೋಟಿಸ್ ಕೊಡಲಿ. ಈಗ ಬೆಂಗಳೂರಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಟ್ಬಿಟ್ಟಿದ್ದಾರೆ, ಅದನ್ನು ಡೆಮಾಲಿಷ್ ಮಾಡಿಲ್ವಾ? ಇಲ್ಲಿ ಇಲ್ಲಿ ಮಾಡ್ಬೇಕು, ಅವ್ರು ನೋಟಿಸ್ ಕೊಡಬೇಕು. ಇಲ್ಲಾಂದರೆ ಅದು ಎಷ್ಟು ಬೆಲೆ ಬಾಳ್ತಕ್ಕಂಥ ಇದು ಒಂದು ಇದು ಮಾಡಿ ಅವ್ರ ಹತ್ರ ಕಟ್ಸ್ಬೇಕು ಸರ್ಕಾರಕ್ಕೆ ಅದನ್ನು.
ಇಲ್ಲ ಅಂತ ಇಲ್ಲ ಅಂದ್ರೆ
ಇಲ್ಲಾಂದರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು.
ಅಲ್ಲ, ತಾವೇನು ಮಾಡ್ತೀರ?
ನಾವು ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳು ಅವ್ರ ಗಮನಕ್ಕೆ ತಂದು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ ನಾವು ಇದ್ರ ವಿರುದ್ಧವಾಗಿ.